ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಿಚ್ಚು ಹಚ್ಚಿದ ಒಂದು ಕರುನಾಡಿನ ಗಂಡುಗಲಿಯ ಒಂದು ನಾಡು ಕಿತ್ತೂರು, ಈ ಸಂಗೊಳ್ಳಿ ಊರು. ಈ ಊರಲ್ಲಿ ಹುಟ್ಟಿರ್ತಕ್ಕಂಥ ರಾಯಣ್ಣ ಬ್ರಿಟಿಷರಿಗೆ ಸೊಡ್ಡು ಹೊಡೆದಿರ್ತಕ್ಕಂಥ ಮಹಾನುಭಾವ. ಆ ಬ್ರಿಟಿಷರನ್ನು ಕುರಿತು ನಮ್ಮ ಜನಪದ ಲಾವಣಿಕಾರರು ಹೆಂಗ್ ಹಾಡ್ತಿದ್ರು ಅನ್ನೋದಕ್ಕೆ ಅದೊಂದು ಜನಪದ ಆ ಲಾವಣಿ ಅದು.
ನೀವೇನಾರು ಮಾಡಿದ್ರ? ಯಾರು ಏನೂ ಮಾಡಲಿಲ್ವೋ ಅವರೇ ಟೀಕೆ ಮಾಡೋರು. ಯಾರು ಏನೂ ಮಾಡಲಿಲ್ವಲ್ಲ ಅವರು ಟೀಕೆ. ಯಾಕೆಂತಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರುವಾಗ ಇವೆಲ್ಲ ನಡಿಬಾರ್ದು ಅನ್ನೋದು ಅವರ ಉದ್ದೇಶ. ನೀವು ನಿಮ್ಮ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿರೋದು, ನಿಮ್ಮಿಂದ ನಾವು ಅಧಿಕಾರದಲ್ಲಿ ಇರೋದು, ನಿಮ್ಮಿಂದ ಈ ಕಾರ್ಯಕ್ರಮಗಳನ್ನ ಮಾಡೋದು. ಇವು ಮುಂದುವರಿಬೇಕಾದ್ರೆ ನಿಮ್ಮ ಆಶೀರ್ವಾದ ಸದಾ ಕಾಲ ನಮ್ಮ ಮೇಲೆ ಇರಬೇಕು. ಇರ್ತದೆ ಅಲ್ವಾ? ಇರ್ತದೆ ಅಲ್ವೇನ್ರಿ? ಈ ಕೈ ಎತ್ತದೆ ಇಲ್ವಲ್ಲ ಯಾರುವೆ? ನಿಮ್ಮ ಆಶೀರ್ವಾದ ಸದಾ ಇರಲಿ, ಸದಾ ಇರಲಿ. ಅದರಿಂದ ನಾನು ಹೆಚ್ಚು ಭಾಷಣ ಮಾಡಕ್ ಹೋಗಲ್ಲ, ಭಾಷಣ ಮಾಡಕ್ ಹೋಗಲ್ಲ. ನಿಮ್ ಜೊತೆ ನಾವು ಇರ್ತೀವಿ. ಈ ರಾಜ್ಯದ ಬಡವರು, ರೈತರು, ಮಹಿಳೆಯರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಇವ್ರ ಜೊತೆ ಎಲ್ಲರ ಜೊತೆಲೂ ಕೂಡ ಇರ್ತೀವಿ. ಬಡವರು ಯಾವುದೇ ಜಾತಿಗೆ ಸೇರಿಲ್ಲ. ಏನ್ ಅಕ್ಕಿ ತಗೊಳ್ಳೋರು ಒಂದ್ ಜಾತಿಯವ್ರು ತಗೋತೀರ? ಬಸ್ನಲ್ಲಿ ತಿರ್ಗಾಡೋರು ಒಂದ್ ಜಾತಿಯವ್ರು ತಿರ್ಗಾಡ್ತಾರ? ಗೃಹ ಜ್ಯೋತಿ ಕೊಟ್ಟಿರೋದು ಒಂದ್ ಜಾತಿಯವ್ರು ಕೊಟ್ಟಿದೀವ? ಒಂದ್ ಧರ್ಮದವ್ರು ಕೊಟ್ಟಿದೀವ? ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲ ಧರ್ಮದವರು ಇದ್ದಾರೆ, ಎಲ್ಲರಿಗೂ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಇಷ್ಟನ್ನು ಹೇಳಿ ಇವತ್ತು ಸಂಗೊಳ್ಳಿ ರಾಯಣ್ಣವರ ಸೈನಿಕ ಶಾಲೆ, ರಾಕ್ ಗಾರ್ಡನ್, ಮತ್ತೆ ಎಂಥದ್ದು ಇನ್ನೂ ಕಂಪ್ಲೀಟ್ ಆಗಿಲ್ವಾ? ನಂದ್ಗಡೆ ಮ್ಯೂಸಿಯಂ ಒಂದು ಮಾತ್ರ ಆಗ್ಬೇಕು, ಬೇರೆ ಮ್ಯೂಸಿಯಂ ಆಗಿದೆಯಾ? ಎಲ್ಲ ಆಗಿದಾವೆ. ಅದರಿಂದ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೀನಿ. ಇವತ್ತು ನನಗೆ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ಸಂಗೊಳ್ಳಿ ರಾಯಣ್ಣಂತ ದೇಶಪ್ರೇಮಿ, ಸ್ವಾತಂತ್ರ್ಯ ಹೋರಾಟಗಾರ, ಸ್ವಾಭಿಮಾನಿ ಅವರ ಹೆಸರಿನಲ್ಲಿ ಇಂಥ ಒಂದು ಶಾಲೆಯನ್ನ ನಿರ್ಮಾಣ ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ ಈ ಸರ್ಕಾರ ಅಂತಕ್ಕಂಥದ್ದೇ ಬಹಳ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥ ಸಮಾಚಾರ. ನೀವೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆಮೇಲೆ ಇದರ ಶಿಲ್ಪಿಯವರು ನಿನಗೆ ಧನ್ಯವಾದಗಳು, ಚೆನ್ನಾಗಿ ಮಾಡಿದ್ದೀಯ. ಆಮೇಲೆ ಶಿಲ್ಪಿಯವರು ಕೂಡ ಧನ್ಯವಾದಗಳು. ಡಿಸೈನರ್ ಅವರು ಕೂಡ, ಡಿಸೈನರ್ ಕೂಡ ಧನ್ಯವಾದಗಳು. ಆರ್ಕಿಟೆಕ್ಟ್ಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ಇವತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಇಲಾಖೆ ವತಿಯಿಂದ ಒಂದೇ ಒಂದು ಚೀಫ್ ಇಂಜಿನಿಯರ್ ಆಫೀಸ್ ಇತ್ತು ಸೌತ್ನಲ್ಲಿ, ಬೆಂಗಳೂರಿನಲ್ಲಿ. ಅದಕ್ಕೆ ಉತ್ತರ ಕರ್ನಾಟಕದಲ್ಲೂ ಕೂಡ ಒಂದು ಮುಖ್ಯ ಇಂಜಿನಿಯರ್ ಅವರ ಕಚೇರಿ ಇರಬೇಕು ಅಂತೇಳಿ ಇವತ್ತು ಮಾಡಿದ್ದಾರೆ. ಅದು ಸುವರ್ಣಸೌಧ, ಅಲ್ಲಿ ಆಫೀಸ್ ಮಾಡಿದ್ದಾರೆ. ಎರಡು ಇನ್ಮೇಲೆ ರಾಷ್ಟ್ರೀಯ ಹೆದ್ದಾರಿಗೆ ಎರಡು ಚೀಫ್ ಇಂಜಿನಿಯರ್ ಕಚೇರಿಗಳಿರ್ತವೆ, ಒಂದು ಸೌತ್ನಲ್ಲಿ, ಒಂದು ನಾರ್ತ್ನಲ್ಲಿ. ಆ ಕಚೇರಿನೂ ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಸತೀಶ್ ಜಾರಕಿಹೊಳಿ ಅವರಿಗೆ ಅಭಿನಂದನೆಗಳು. ಓಕೆ, ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.